ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಸರ್, ಹೇಳಿ ಸರ್.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಆಪೆ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ, 11 ಮಾಡಲ್ ಸರ್ ಇದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
Sir?
Owner?
Single owner sir.
Single owner ಇದೆಯಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಹಾಂ, ಎಲ್ಲ ಫ್ರೆಶ್ ಮಾಡ್ಕೊಡ್ತೀವಿ ಸರ್.
ಇನ್ಶೂರೆನ್ಸ್ FC fresh ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಇವಾಗ ಫ್ರೆಶ್ ಆಗಿದೆಯಾ, ತಗೊಂಡೋಗಿ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಈಗ ಲ್ಯಾಪ್ಸ್ ಆಗಿದೆ, ಇವಾಗ ತಗೊಂಡ್ಬೇಕಾದ್ರೆ ನಾವು ಮಾಡಿಸ್ಕೊಟ್ಬಿಡ್ತೀವಿ ಕಸ್ಟಮರ್ಗೆ.
ಗಾಡಿ ಡೆಲಿವರಿ ತಗೊಳೋಕೆ ಫ್ರೆಶ್ ಬರ್ತದೆ.
ಹೌದು.
ಗಾಡಿ ರನ್ನಿಂಗ್ ಆಗಿರೋದು?
37,000 ಓಡಿದೆ.
ಅಷ್ಟೇನಾ? ಮೀಟರ್ ರನ್ನಿಂಗ್ ಇದೆಯಾ, ಅಪ್ ಆಗಿದೆಯಾ ಅದು?
ಅಷ್ಟೇ ಓಡಿರೋದು ಸರ್. ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಇದೆಯಾ?
ಹ್ಞೂ.
ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ?
ಮೈಲೇಜ್ 30-32 ಬರುತ್ತೆ.
30ರಿಂದ 32.
ಹೌದು ಸರ್.
BS3 ಅನ್ಸುತ್ತಲ್ಲ ಇದು?
ಹೌದು ಸರ್.
BS3.
ಹೌದು ಸರ್.
ತೊಟ್ಟಿ ಇಟ್ಟೆಲ್ಲ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಎಲ್ಲ ಶೋರೂಮ್ ಗಾಡಿ ಇದ್ದಂಗೆ ಐತೆ ಸರ್. ಹೊಸ ಟೈರ್ ಹಾಕಿದ್ವಿ.
ಹಾಂ.
ಮುಂದ್ಗಡೆ ಟೈರ್ ಮಾತ್ರ ಒಂದು 50% ಇದೆ, ಹಿಂದ್ಗಡೆ ಎರಡು ಹೊಸ ಟೈರು.
ಹಾಂ ಹಾಂ
ಚೆನ್ನಾಗಿದೆ ಗಾಡಿ. ಆಯಿಲ್ ಸರ್ವಿಸ್ ಮಾಡಿಸಿದ್ದೀವಿ.
ಹಾಂ.
ಕ್ಲಚ್ ಲೋಡಿಂಗ್ ವೀಕ್ ಆಯಿತು, ಹೊಸ ಕ್ಲಚ್ ಲೋಡಿಂಗ್ ಹಾಕಿದ್ದೀವಿ.
ಹಾಂ ಹಾಂ
ಏನೇನು ಕೆಲಸ ಏನಿಲ್ಲ, ತಡೆ ಓಡಿಸ್ಕೊಳೋದು ಅಷ್ಟೇ ಅದನ್ನ.
ಕಂಡೀಷನ್ ಐತೆ ಗಾಡಿ?
ನೀಟಾಗೈತೆ, ಶೋರೂಮಲ್ಲಿ ಹೆಂಗ್ ಬಂತ ಹಂಗೈತೆ ಸರ್.
ಇದೇ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇಂದ ಬೆಂಗಳೂರು ಸರ್, ಇದು ನಾಗರಬಾವಿ.
ಬೆಂಗಳೂರು ನಾಗರಬಾವಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಸರ್ ಇದು ರೇಟ್ ಗಾಡಿಗೆ?
ಸರ್, ಫ್ರೆಶ್ FC insurance 90,000 ಕೊಡ್ತೀವಿ ಸರ್.
ಇನ್ಶೂರೆನ್ಸ್ FC fresh ಬರ್ತದೆ, 90,000 ಹೇಳ್ತಿದ್ದೀರಾ?
90,000ಕ್ಕೆ ಗಾಡಿ ಟ್ರಾನ್ಸ್ಫರ್, RC card transfer ಮಾಡಿ ಕೊಟ್ಬಿಡ್ತೀವಿ ಸರ್ ಹೆಸರಿಗೆ.
ಪಾಲಿಸಿ ಮಾಡ್ಕೊಡ್ತೀರಾ?
ಹ್ಞೂ ಸರ್.
ಅದೇನು ಚಾರ್ಜಸ್ ಏನಿಲ್ಲ?
ಏನಿಲ್ಲ, ಅವ್ರೇನಿಲ್ಲ, ಆಧಾರ್ ಕಾರ್ಡ್ ಕೊಡೋದು, ಗಾಡಿ ತಗೊಂಡು ಹೋಗೋದು.
90,000 ಹೇಳ್ತೀರಾ. ನೆಗೋಷಿಯಬಲ್ ಏನು ಫೈನಲ್ ಇದು?
ಹೆಚ್ಚು ಕಮ್ಮಿ ಕೊಡೋಣ ನಿಮ್ಮ ಕಸ್ಟಮರ್ ಬಂದ್ರೆ ಸರ್. ಒಂದು 5,000 ಹೆಚ್ಚು ಕಮ್ಮಿ ಕೊಡೋಣ ಅಷ್ಟೇ.
ನಮ್ಮ ಕಸ್ಟಮರ್ ಬಂದರೆ, ನಮ್ಮ ಕಡೆ ಬಂದರೆ ಒಂದು 5,000 ನೆಗೋಷಿಯಬಲ್.
ನಿಮ್ಮ ಕಡೆ 5,000 ಕಮ್ಮಿ ಕೊಡ್ತೀವಿ ಸರ್, ಒಳ್ಳೆ ಕಸ್ಟಮರ್ ಯಾರು ಕೊಡೋಣ.
ಹೌದಾ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
Thank you sir, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ sir, thank you sir.
Thank you.